Hi friends, good morning. ನಾನು ಅಕ್ಷಯ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ನಾನಿರುವಂತದ್ದು ಹೊನ್ನಾಳಿ, ಹೊನ್ನಾಳಿಯ ಆಕಳು ಸಂತೆಗೆ ಹೊರಟಿದ್ದೀನಿ. ಇವತ್ತು ಎಂತ ಹಸುಗಳು ಬರ್ತವೆ, ಯಾವ ರೇಟಿನ ಹಸುಗಳು ಬರ್ತವೆ, ಅದನ್ನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ಎಚ್ ಎಫ್ ಬಾಡಿ ಪ್ಯೂರ್. ಇದೇ ಪ್ಲೇಸ್ ಅಲ್ಲಿ ಒಳ್ಳೊಳ್ಳೆ ಹಸುಗಳು ಬರ್ತಾ ಇರ್ತವೆ ನಮ್ಮ ಹೊನ್ನಾಳಿಲಿ. ಅಣ್ಣರ ಹತ್ರ ಇದೆ. ಇಲ್ಲಿ ಒಂದ್ಸತಿ ಕೆಚ್ಚಲು ನೋಡ್ಬಿಡ್ರಿ, ಹಾಲಿನ ನರ ನೋಡ್ಕೊಳ್ರಿ.
ಮಾತಾಡ್ಬೇಕು ನೀನ್ ಹಂಗ ಕುತ್ಕೊಂಡ್ರಲ್ಲ.
ತಡ್ರಿ ತಡ್ರಿ, ಏನ್ ರೇಟ್ ಹೇಳಿದ್ರಿ ಅಣ್ಣ?
ತೊಂಬತ್ತೈದು ಹೇಳಿದ್ರು.
ಹಿಂಗೆ ಇಡ್ರಿ. ಎಷ್ಟ್ ಲೀಟರ್ ಹಾಲು ಕೊಡುತ್ತೆ?
ಒಂದ್ ಹತ್ತು ಹನ್ನೆರಡು ಲೀಟರ್ ಕೊಡ್ರಿ.
ಒಂದ್ ಹೊತ್ತಿಗೆ ಹನ್ನೆರಡು ಲೀಟರ್, ಒಂದ್ ಇಪ್ಪತ್ತೈದು ಲೀಟರ್, ಇಪ್ಪತ್ನಾಲ್ಕು ಲೀಟರ್ ಲೆಕ್ಕ ಐತ್ರಿ. ಎಷ್ಟೇ ಸೂಲು?
ಎರಡನೇ ಸೂರಿಗೆ
ಎರಡನೇ ಸೂಲು ಅಂತ ಹೇಳ್ತಿದ್ರು ಅಣ್ಣವರು. ಓಕೆ ಓಕೆ. ಈಗ ಗಬ್ಬನ ಹಾಲ ಇದು?
ಕಪ್ಪ ನಿನ್ನ ಹದಿನೈದು ಸಾವಿರ.
ಇನ್ನು ಹದಿನೈದು ದಿವಸದಾಗೆ ನೋಡ್ರಪ್ಪ ಕರು ಹಾಕೋ ಸಾಧ್ಯತೆ ಐತಿ. ಓಕೆ ಓಕೆ. ಅಲ್ಲಿ ಲಾಸ್ಟ್ ರೇಟ್ ಏನ್ ಹೇಳಕ್ ಕೇಳಿದ್ರಿ? ಕೊನೆಯ ರೇಟ್?
ಕೊನೆ ರೇಟು ತೊಂಬತ್ತಕ್ಕೆ ಬಂದ್ರೆ ಕೊಡ್ತಾರೆ.
ಹ್ಮ್ ಹ್ಮ್ ಎಚ್ ಎಫ್ ಇದೆ, ಎಚ್ ಎಫ್ ಬ್ರೀಡ್. ಅಣ್ಣರ ಹತ್ರ ನಾನು ರೇಟ್ ಎಲ್ಲ ಕೇಳ್ತೀನಿ. ನಮ್ಮ ಶಿವಣ್ಣವರು ಇದಾರೆ ಅಂಬರ್ಗಪ್ಪದವರು. ಶಿವಣ್ಣರೇ, ಏ ಇಲ್ಲಲ್ರಿ, ಶಿವಣ್ಣರು ಇದಾರೆ ಅಂಬರ್ಗಪ್ಪದವರು. ಅವರ ಒಂದು ಪ- ಇದೆ. ಅಣ್ಣ, ಏನ್ ರೇಟ್ ಹೇಳಿದ್ರಿ?
ಅಣ್ಣ ಎಪ್ಪತ್ತೆಂಟು.
ಓಕೆ, ಎಂಬತ್ತೆಂಟು ಹೇಳಿದ್ರೆ ಅಣ್ಣವರು.
ಹಾ,
ಇದು ಹಾಲ ಗಬ್ಬಣ?
ಕಬ್ಬ.
ಗಬ್ಬ ಅಂತ ಹೇಳ್ತಿದ್ದಾರೆ.
ಹಾ,
ಇದೇನು ಸು ಎರಡನೇ ಸೂಲ, ಮೂರನೇ ಸೂಲಪ್ಪ ಇದು?
ಮೂರು ಮೂರು.
ಮೂರು, ಹೌದು. ಎಷ್ಟು ಲೀಟರ್ ಹಾಲಿನ ಭರವಸೆ ಐತಿ ಇದು?
ಅಣ್ಣ ಹತ್ತರಿಂದ ಹನ್ನೆರಡು ಬರುತ್ತೆ.
ಹತ್ತರಿಂದ ಹನ್ನೆರಡು. ಲಾಸ್ಟ್ ರೇಟ್ ಅಂದ್ರೆ ಏನ್ ಬಿಟ್ಕೊಡಂಗಿದ್ರಿ?
ಅಣ್ಣ ಒಂದ್ ಎಪ್ಪತ್ತರ ಮಟ ಬಂದ್ರೆ ಕೊಡ್ತೇನೆ. Double zero eight four zero five one five six.
Nine double zero eight four zero five one five six ಅಣ್ಣದ ಫೋನ್ ನಂಬರ್ ಇದು. ಯಾವ ಊರು ನಿಮ್ದು?
Arbatte Ramesh.
Okay, ಅರಬಟ್ಟಿ ರಮೇಶ್ ಅಣ್ಣವ್ರ ನಂಬರ್. ಹಸುಗಳು ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದ್ರಪ್ಪ. ಓಕೆ ಅಣ್ಣ, ಓಕೆ ಅಣ್ಣ, thanks. ಇದು ಮಲ್ನಾಡ್ ಗಿರ್ ತಳಿ ಕ್ರಾಸ್ ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಕತ್ತೀರಿ?
ಏಳುವರೆ.
ಹದಿನೇಳುವರೆ ಹೇಳಕತ್ತೀರಿ. ಎಷ್ಟ್ ಲೀಟರ್ ಹಾಲು ಕೊಡತ್ತಿದು?
ಒಂದೂವರೆ.
ಒಂದೂವರೆ ಲೀಟರ್ ಹಾಲು ಐತಿ. ಕರು ಅದು ಹೆಣ್ಗರ ಗಂಟಗರಣ್ಣ?
ಹೆಂಗಾರ?
ಓಕೆ ಓಕೆ. ನಿಮ್ಮ ಹೆಸರು ಯಜಮಾನ್ರೆ? ನಿಮ್ಮ ಹೆಸರು? ಓಕೆ ಓಕೆ, ಬರ್ರಿ ಬರ್ರಿ ಈ ಕಡೆ ಬರ್ರಿ, ವೆಹಿಕಲ್ಸ್ ಬರ್ತಾವ, ಬರ್ರಿ ಈ ಕಡೆ. ಕ್ರಾಸ್ ಅಣ್ಣವ್ರು ತಂದರೆ. ತೆನೆ ಗಿನೆ ಬರ್ರಿ, ಜೋರ್ ಐತಲ್ಲ ಅಣ್ಣ?
ಇಲ್ಲ, ಈ ಕರೆಗೆ ಸರ್ ಬೆಳಗ್ಗೆ ಇನ್ನು ಐದು ಆರು ಗಂಟೆ.
ಬೆಳಗ್ಗೆ ಆರು ಗಂಟೆ ಕರ ಹಾಕೈತಿ.
ಹ್ಞೂ ಸರ್. ಹಾ, ಎಲ್ಲ ಸರ್ ಕತ್ಲೆ ಸರ್.
ಯಾವ ಊರಿಂದ ಬಂದ್ರಿ ಅಣ್ಣ?
ಹಾ,
ಕತ್ಲಗೆರೆ ನಮ್ಮ. ಓಕೆ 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 ಓಕೆ. ಹಾ, ಹೆಣ್ಗರನ ಗಂಡ್ಗರ?
ಹೊರಿಕೆರೆ ಸರ್. ಈ ಗಂಡು ಗಂಡು
ಯಾರೇ ಕರ. Okay okay okay. H F cross ಅಣ್ಣವ್ರು ತಂದ್ರೆ. ಅಣ್ಣ, ಹೆಸರು ನಿಮ್ದು?
ಪ್ರಕಾಶ್.
ಪ್ರಕಾಶ್ ಅಣ್ಣವ್ರು ತಂದಿದ್ದಾರೆ.
ಅಣ್ಣ, ಇದು ಚೊಚ್ಚಲನ ಏನು?
ಅಂತ ಎಳ್ಳೆ ಅದು. ಹ್ಮ್, ಎಣ್ಣೆ.
ಎರಡನೇದು. ಎಷ್ಟಲ್ಲ ಐತಿ ಇದು?
ಅಲ್ಲ, ಕಡಿಯಲ್ಲ ಸರ್.
ಕಡೆ ಹಲ್ಲು. ಓಕೆ, ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅಣ್ಣ?
ಒಂದ್ ಆರಾರು ಬರ್ತದೆ ಸರ್.
ಆರು ಏಳು ಬರ್ದು ಒಂದ್ ಹೊತ್ತಿಗೆ ಅಥವಾ ಒಂದ್ ಹೊತ್ತಿಗೆ ಆರು ಏಳು ಅಂದ್ರೆ ಹದಿನೈದು ಲೀಟರ್ ಲೆಕ್ಕ ಐತೆ ಅಣ್ಣವ್ರದ್ದು.
ಒಂದ್ ಹೊತ್ತಿ ಸರ್.
ಏನ್ ರೇಟ್ ಹೇಳಿದ್ರಿ?
ಒಂದ್ ಹನ್ನೆರಡು ಲೀಟರ್ ಬರ್ತದೆ ಸರ್ ಒಂದ್ ದಿವಸಕ್ಕೆ, ಎರಡು ಹೊತ್ತು ಸೇರಿ.
ಓಕೆ, ಹೌದಾ? ರೇಟ್ ಏನ್ ಹೇಳಿದ್ರಿ ಅಣ್ಣ?
ರೇಟ್ ಐವತ್ತೆರಡು ಹೇಳಿ ಸರ್.
ಐವತ್ತೆರಡು ಹೇಳಿತ್ತು ರೇಟು. ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಟ್ಕೊಡಂಗಿದ್ರಿ ಅಣ್ಣ?
ಒಂದ್ ನಲವತ್ನಾಲ್ಕು ಬಂದ್ರೆ ಕೊಡ್ತೇನೆ ಸರ್.
ನಲ್ವತ್ನಾಲ್ಕು ಪರವಾಗಿಲ್ಲ. ಒಂದು ಹನ್ನೆರಡು ಹದ್ನಾಲ್ಕು ಲೀಟರ್ ಫೀಡ್ ಬಿದ್ರೆ ಇನ್ನೂ ಹಾಲು ಕೊಡಂಗ್ ಕಾಣುತ್ತೆ ಅಲ್ಲ?
ಕೊಡ್ತೇವೆ ಸರ್.
ಚೆನ್ನಾಗಿ ಫೀಡ್ ಬಿಡ್ಬೇಕು. ಇದು ನೋಡ್ರಪ್ಪ ಹಸು. ಓಕೆ, ಹಸುಗಳು ಏನಾದ್ರು ಇದ್ರೆ ಅಂದ್ರೆ ನೀವು ಸೇಲ್ ಮಾಡ್ಬೇಕಂದ್ರೆ ಫೋನ್ ನಂಬರ್ ಏನಾದ್ರು ಇದೆಯಾ ಅಣ್ಣ? ನಿಮ್ ಫೋನ್ ನಂಬರ್ ಹೇಳ್ಬಿಡಿ, ಹೇಳ್ಬಿಡಿ ಫೋನ್.
ಅದೇ ಹೇಳ್ತೀನಿ ತಡಿ ಸರ್. ಎಂಬತ್ತೇಳು ಇಪ್ಪತ್ತೆರಡು ಅರವತ್ಮೂರು ಅರವತ್ತು ತೊಂಬತ್ತೈದು.
ಹಾ ಹ್ಮ್ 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 ಮಾತಾಡ್ರಿ, ರೇಟ್ ಮಾತಾಡ್ರಿ.
ಇಲ್ಲ ಹಾಲು.
ಅಪ್ಪ, ಜರ್ಸಿ ಇದು
ಹ್ಞೂನ್ರಿ.
ಎಷ್ಟನೇ ಸೂಲಾಗಿತ್ತು ಇದು?
ಹಾಕಿರಿ ಎರಡನೇದು.
ಎರಡನೇದು.
ಹಾಕೈತೆ, ಎರಡು ಇದು ಹಾಕಿರೋದು.
ಓಕೆ, ಐದ್ ಲೀಟರ್ ಐತಾ?
ನಾಲ್ಕೈತೆ.
ನಾಲ್ಕು ಲೀಟರ್ ಐತೆ ಹೊತ್ತಿಗೆ, ಒಂದ್ ಹೊತ್ತಿಗೆ.
ಹಾ.
ಹ್ಮ್ ನೋಡ್ರಿ ನೋಡ್ರಿ ಅಣ್ಣ, ನೋಡ್ರಿ.
ಏನ್ ಹೇಳಪ್ಪ?
ಹೇಳಿನಲ್ಲ ಆಗಲೇ ಮೂವತ್ತೆರಡು ಹೇಳಿದ್ನಲ್ಲ.
ಜನ ಅಲ್ಲ ನಿಂತ್ಕೊಂಡಂಗೆ.
ಎಷ್ಟೊತ್ತಿಗೆ ಕೇಳೋಣ, ನೀ ಕೇಳ್ರಿ, ಅದ್ರಾಗೇನ ಇಪ್ಪತ್ತೈದರ ಮ್ಯಾಲೆ ಅಣ್ಣ, ಇಪ್ಪತ್ತೈದರ ಮ್ಯಾಲೆ
ಏ ಒಂದ್ ಮುಖ ತೋರಿಸಿ ಬ್ರದರ್. ನಮ್ಮ ಸಬ್ಸ್ಕ್ರೈಬರ್ ಇದಾರೆ. ಅಣ್ಣನ ಹೆಸರು ಪ್ರದೀಪ್.
ಹಾಲು.
ಪ್ರದೀಪ್ ನಮ್ಮ ಸಬ್ಸ್ಕ್ರೈಬರ್. ಖುಷಿ ಆಯ್ತು ಭೇಟಿ ಮಾಡಿ ಅವ್ರನ್ನ. ಹಸು ಖರೀದಿ ಮಾಡಿದ್ರಾ?
ಏನ ನಾಲ್ಕು ಲೀಟ್ರ ಅಣ್ಣ ಹೇಳಿನಲ್ಲ ಅಣ್ಣ, ಏನ್ ಅದ್ರಾಗ.
ಹೆಂಗ ಹಾಕತ್ ಹೇಳು ಲಾಸ್ಟ್.
ಯಜಮಾನ್ರಿ, ಯಾವ ಊರು ನಿಮ್ದು? ಹೊಸೂರು. ಇಟ್ಕೊಳ್ರಿ ಸ್ವಲ್ಪ ಮೈಕ್ ಹಂಗೆ ಇಟ್ಕೊಳ್ರಿ. ರೇಟ್ ಹೇಳ್ರಿ ನಿಮ್ಮ ಹಸದು. ಅಯ್ಯೋ, ಅಯ್ಯೋ, ಅಯ್ಯೋ. ಏನ್ ರೇಟ್ ಹೇಳಿದ್ರಿ ಅಣ್ಣವ್ರು? ಯಾರಿದ್ದಾರೆ? ಓಕೆ ಓಕೆ, ಅಣ್ಣವ್ರು ಕೊಡ್ರಿ, ಇವ್ರ ಕೈ ಕೊಡ್ರಿ. ಅಯ್ಯಪ್ಪ, ತುಂಬಾ ಅಲ್ಲಿ ವ್ಯಾಪಾರ ಮಾಡಿದ್ರ? ವ್ಯಾಪಾರ ಆತ? ಏನ್ ರೇಟ್ ಹೇಳಿದ್ರಿ ನಿಮ್ಮ ಹಸುದು? ಎದ್ರ ಬೇಡ ಮೈಕ್ ಅದು. ಅಲ್ಲ, ಎಷ್ಟನೇ ಸೂಲು ಐತ್ ನಿಮ್ ಜರ್ಸಿ ಹಸು ಇದು?
ಯಾವ್ದು?
ಎಷ್ಟನೇ ಸೂಲು?
ಇದ ಎರಡನೇ ಸೋಲು.
ಯಾ, ಎರಡನೇ ಸೂಲು.
ಎರಡು ಹಾಕೈತೆ, ಮೂರನೇದು.
ಈಗ ಕಡೆ ಹಲ್ಲ, ಕಡೆ ಹಲ್ಲಲ್ಲ ಐತಾ?
ಹಾ ಹಾ, ಕಡೆ.
ಹಾಲ ಗಬ್ಬ ಇದು?
ಕಬ್ಬು ಎರಡು ಟೈಮ್ ಕಬ್ಬು ಐತೆ, ಹಾಲು ಕೊಡೋದು.
ಹೌದಾ?
ಎರಡಲ್ಲಿ
ಎಷ್ಟ್ ಲೀಟರ್ ಇದೆ ಒಂದ್ ಹೊತ್ತಿಗೆ ಹಾಲು?
ಎರಡು.
ಓಕೆ, ಹಿಂಗ್ ಇಟ್ಕೊಳ್ರಿ ಮೈಕು. ಹಾ, ಹಾಗೆ. ಏನ್ ರೇಟ್ ಹೇಳಿದ್ರಿ?
ಹಾ, ನಾವ ಇಪ್ಪತ್ತೈದು ಸಾವಿರ ಹೇಳಿದ್ವಿ.
ಓಕೆ, ಕಡೆಗೆ ಬಂದ್ರೆ ಏನ್ ರೇಟ್ ಹೇಳಂಗಿದ್ರಿ?
ಒಂದು ಇಪ್ಪತ್ತೆರಡು ಸಾವಿರ ಬಂದ್ರೆ ಕೊಡ್ತೇವೆ.
ಓಕೆ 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 ಓಕೆ. ಏನ್ ಹೆಸರು ನಿಂದು?
ಆಕಿಗೆ
ಆಖಿ ಎಚ್ ಎಫ್ ಕ್ರಾಸ್ ತಂದಿದ್ಯಾ?
ಕಲ್ಟು.
ಓಕೆ ಓಕೆ, ಏನ್ ರೇಟ್ ಹೇಳಿದ್ಯಪ್ಪ?
ಮೂವತ್ತೆರಡು.
ಮೂವತ್ತೆರಡು. ಎಷ್ಟ್ ಲೀಟರ್ ಹಾಲು ಕೊಡ್ತೈತೆ ಕಣ?
ನಾಲ್ಕು ಲೀಟರ್ ಹಾಲು ಕೊಡ್ತೀವಿ.
ನಾಲ್ಕು ಲೀಟರ್ ಹಾಲಿನ ಭರವಸೆ.
ಎರಡು ತಿಂಗಳು ಗಬ್ಬು.
ಎರಡು ತಿಂಗಳು ಗಬ್ಬ. Very good, very good. Last ಏನ್ ರೇಟ್ ಬಂದ್ರೆ ಬಿಡ್ತೀಯಪ್ಪ?
ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು ಬಂದ್ರೆ.
Okay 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 ಅಮ್ಮ, ಓಕೆ ಅಮ್ಮ. Thank you, thank you so much. Ambargappa Shivanna number ಹಾಕಿರ್ತೀನಿ ಕೆಳಗಡೆ. ವೀರೇಶ್, ವೀರೇಶಣ್ಣ, ವೀರೇಶಣ್ಣ, ಸಾರಿ.
ಏನ್ ರೇಟ್ ಇದೆ ಅದು ಅಣ್ಣ?
ಅಣ್ಣ ಎಂಬತ್ತೈದು ಆಯ್ತಣ್ಣ.
ಎಂಬತ್ತೈದು. ಹೇಳ್ಬಿಡ್ರಿ. ಹಾ, ಸೋಲು ಹಲ್ಲು ಹಂಗೆ ಹೇಳ್ಬಿಡ್ರಿ ಅತ್ಲಾಗೆ.
ನಾಲ್ಕಲ್ ನಾಲ್ಕಲ್ಲು.
ಓಕೆ, ನಾಲ್ಕಲ್ಲ. ಎಷ್ಟನೇ ಸೂಲಲ್ಲಿ ಐತಣ್ಣ?
ಎರಡೇ ಬೀಡು.
ಎರಡನೇ ಬೀಡು. ಓಕೆ, ತೋರಿಸ್ತಾ ಇದೀರಿ ಅಣ್ಣ. ರೇಟಿಂದು
ರೇಟ್ ತೊಂಬತ್ತೆರಡು ಇರ್ತದ.
ತೊಂಬತ್ತೆರಡು. ಹಾಲು ಎಲ್ಲ ಹೇಳ್ಬಿಡಣ.
ಹಾಲು ಹೊತ್ತಿಗೆ ಹನ್ನೆರಡು ಲೀಟರ್ ಐತ್ರಿ.
ಹತ್ತು ಲೀಟರ್ ಹನ್ನೆರಡು ಲೀಟರ್ ಐತೆ ಅಣ್ಣವ್ರದ್ದು.
ಹಾ, ಈಗ ಹಾಕೋದು ಎರಡನೇ ಕರ.
ಎರಡನೇ ಕರ. ಲಾಸ್ಟ್ ಬಂದ್ರೆ ಏನ್ ಬಿಡಂಗಿದ್ದೀರ ಅಣ್ಣ?
ಲಾಸ್ಟ್ ಎಂಬತ್ತ ಎರಡಕ್ಕೆ ಕೇಳಿದ್ರೆ ಹಣ ಕೊಟ್ಟಲ್ಲ, ಒಂದ್ ಎಂಬತ್ತೈದು ಬಂದ್ರೆ ಬಿಡ್ತಾನೆ.
ಓಕೆ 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 ಅಣ್ಣ, ನಿಮ್ ಫೋನ್ ನಂಬರ್ ಹಂಗೆ ಹೆಸರು.
ತೊಂಬತ್ತೇಳು ನಲವತ್ತೊಂದು ಐವತ್ತೇಳು ಇಪ್ಪತ್ತೈದು ಮೂವತ್ತೊಂದು.
ಹಾ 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 ಅಣ್ಣ, ನಿಮ್ಮ ಹೆಸರು ಊರು ಹಂಗೆ.
ಸೋಮನಮಲ್ಲಾಪುರ, ಹೊನ್ನಾಳಿ ತಾಲೂಕು.
ಅಣ್ಣ ಅಣ್ಣವರು ಅದು ನಿರಾಕರಿಸಿದ್ದಾರೆ, ಬೇಡ ಅಂತ ಹೇಳಿದಾರೆ, ಬೇಡ. ಹೋ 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 ಸಾವ್ಕಾರ ಯಾರಪ್ಪ ಇದಕ್ಕೆ? ಸಾವ್ಕಾರ ಇವತ್ತು ನಿಮ್ದೇ ಈಗ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಎಚ್ ಎಫ್ ಇಲ್ಲ ಈಗ ನಿಮ್ನ ಎಚ್ ಎಫ್ ಈಗ. ಶಿವಮೊಗ್ಗದಿಂದ ಬಂದಿದ್ದಾರೆ ಅಣ್ಣ ಶ್ರೀಕಾಂತ್ ಅಣ್ಣ ಅವರ ಎಚ್ ಎಫ್. ಅಣ್ಣ, ಇದು ಎಷ್ಟು ಸೋಲು ಹಲ್ಲು?
ಎರಡನೇ ಸೋಲು.
ಎರಡನೇ ಸೋಲು. ಎಷ್ಟನೇ ಹಲ್ಲು ಇರ್ಬೋದು ಅಣ್ಣ?
ಕಡೆಯಲ್ಲಣ್ಣ ಈಗ.
ಕಡೆ ಹಲ್ಲು. ಹಾಲ ಗಬ್ಬ ಅಣ್ಣ ಈಗ?
ಈಗ ಹಬ್ಬ ಇದೆ.
ಗಬ್ಬ. ಏನ್ ರೇಟ್ ಹೇಳಿದ್ರೆ?
ಎಪ್ಪತ್ತಾರು ಸಾವಿರ ಹೇಳ್ತೇನೆ ಅಣ್ಣ.
ಎಪ್ಪತ್ತಾರು ಸಾವಿರ ಹೇಳ್ತಾ ಇದಾರೆ ಅಣ್ಣವರು.
ಹಾ.
ಹಂಗೆ ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಅಣ್ಣ ಇದು?
ಹತ್ತು ಹನ್ನೆರಡು ಹಾಲ್ ಕರೀತೆ.
ಹತ್ತು ಹನ್ನೆರಡು. ಅಣ್ಣವರು ಶಿವಮೊಗ್ಗದಿಂದ ಬಂದಿರಂತವ್ರು. ಎಚ್ ಎಫ್ ಬ್ರೀಡ್ ಇವತ್ತು ಆಲ್ಮೋಸ್ಟ್ ಹೊನ್ನಾಳಿಗೆ ತಂದಿರುವಂತ ಬ್ರೀಡ್ ಅಲ್ಲಿ ಹೈಲೈಟ್ ಬ್ರೀಡ್ ನಾಲ್ಕು ಇದಾವೆ, ಅದ್ರಲ್ಲಿ ಇವ್ರದ್ದು. ಅಣ್ಣ, ನಿಮ್ಮ ಫೋನ್ ನಂಬರ್ ಏನಾದ್ರು ಹೇಳ್ಬೋದಾ?
Double seven six zero nine five one zero six seven.
ಹಾ okay Six seven ಅಣ್ಣವ್ರದ್ದು phone number ಏನಾದ್ರು ಇದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಹಂಗೆ ಇಲ್ಲೊಂದು ಇದೆಯಲ್ಲ, ಇದೊಂದು ಎಚ್ ಎಫ್, ಎರಡಲ್ಲಿ ಎಚ್ ಎಫ್.
ಅದು ಎರಡಲ್ಲು. ಫಸ್ಟ್ ಕರ.
ಓಕೆ, ಫಸ್ಟ್ ಕರ. ಎಷ್ಟು ಲೀಟರ್ ಹಾಲಿನ ಭರೋಸೆ ಅಣ್ಣ?
ನಾ ಕರಿಬೋದು ಈ ಸಲ ಒಂದ್ ಏಳು ಆರು ಕರಿಬೋದು.
ಓಕೆ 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 ಇದನ್ನ ರೇಟ್ ಲಾಸ್ಟ್ ಬಂದ್ರೆ?
ಅರವತ್ತೈದು, ಅರವತ್ತಕ್ಕೆ ಬಂದ್ರೆ ಬಿಡ್ತೀನಿ ನೋಡಿ.
ಓಕೆ, ಇದೊಂದು ಹೇಳ್ಬಿಡ್ರಿ ಹಂಗೆ ಅತ್ಲಾಗೆ.
ಅದು ಆರು ಐದಿದೆ.
ಹಾ ಹಾ
ನಲವತ್ತಾರು ಸಾವಿರ ವ್ಯಾಪಾರ ಹೇಳ್ತೇವೆ.
ನಲ್ವತ್ತಾರು ಸಾವಿರ ಹೇಳ್ತಾ ಇದಾರೆ.
ಹಾ.
ಒಂದು ಹತ್ತು ಲೀಟರ್ ಕೊಡುವಂತ ಡೈಲಿ ಎಚ್ ಎಫ್ ಕ್ರಾಸ್. ಎಷ್ಟು ಸೂಲಾಗಿದೆ ಅಂದ್ರೆ ಅಣ್ಣ?
ಮೂರನೇ ಸಲ.
ಚೆನ್ನಾಗಿದೆ. Thank you, thank you so much.
ಏನ್ರಿ
ವಿಡಿಯೋ ಮಾಡ್ಕೊಂತಾರೆ.
ಜರ್ಸಿ? ಏ ಅಪ್ಪಿ, ಜರ್ಸಿ ಎಷ್ಟು ರೇಟ್ ಹೇಳ್ತಿದ್ದಾರೆ? ಎಷ್ಟ್ ಲೀಟರ್ ಹಾಲು ಕೊಡುತ್ತೆ?
ಬೋಲ.
ನಲ್ವತ್ ಸಾವಿರ.
ನಲ್ವತ್ ಸಾವಿರ ವ್ಯಾಪಾರ ಹೇಳ್ತಾ ಇದೀವಿ, ಮೂವತ್ ಸಾವಿರ ರೂಪಾಯಿ ಕೊಡ್ತೀವಿ.
ಹಾ ಹಾ
ಮೂವತ್ ಸಾವಿರಕ್ಕೆ ಯಾರು ನಿಮ್ಗೆ ಐದು ಸಾವಿರ ಯಾರು?
ಮೂವತ್ ಸಾವಿರ ಕಡಿಮೆ ಆಯ್ತು ಅಂತ ಹೇಳ್ತೀವಿ. ಕರೆಕ್ಟ್ ಆಗಿ ಹೇಳು, ಜರ್ಸಿ ಕ್ರಾಸ್ ಇದೆ. ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಅಣ್ಣ?
ಇದು ಐದ್ ಲೀಟರ್ ಹಾಲು ಕೊಡುತ್ತೆ ನೋಡ್ರಿ.
ಐದ್ ಲೀಟರ್ ಹಾಲು.
ಹ್ಮ್
ಓಕೆ ಅಣ್ಣ, ಎಷ್ಟನೇ ಸೂಲ್ ಇದು?
ಇದು ಎರಡನೇ ಎಕರೆ ಸರ್.
ಎರಡನೇ ಕರ. ಈಗ ಹಲ್ಲು ಕಡೆ ಹಲ್ಲು ಅನ್ಸುತ್ತೆ.
ಹಾ, ಕಡೆ ಅಲ್ಲ.
ಏನ್ ರೇಟ್ ಹೇಳ್ತಾ ಇದ್ರಿ?
ಇದು ನಲ್ವತ್ತು ಸಾವಿರ ಹೇಳ್ತಾವ್ರಿ.
ನಲ್ವತ್ ಸಾವಿರ ಹೇಳ್ತಾ ಇದ್ರಿ. ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಟ್ಕೊಡಂಗಿದ್ರ ಅಣ್ಣ?
ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತಾರ.
ಮೂವತ್ತೈದು ಸಾವಿರ. ಇದು ಇದು ಇಂಪಾರ್ಟೆಂಟ್ ಆಗಿ, ಯಾಕಂದ್ರೆ ಇದು ತಮಾಷೆ ಮಾಡೋ ವಿಚಾರ, ನೇರವಾಗಿ ಕೂಡ ರೈತರು ನೋಡ್ತಿರ್ತಾರೆ, ಹಂಗಾಗಿ ಅವ್ರಿಗೆ ಅದು ಬೇಕು important. Thank you, thank you so much ಅಣ್ಣ. ಅವರು ನಮ್ಮ H F whole black patches ಗೆ ಮೂವತ್ತೆಂಟು ಹೇಳಿದ್ರಣ್ಣ. ಓಕೆ ಓಕೆ ಎಷ್ಟನೇ ಸೂಲ್ ಇದೆ ಅಣ್ಣ?
ಫಸ್ಟೇ ಸೂರಿದ
ಫಸ್ಟ್ನೇ ಸೂಲು. ಕಡೆ ಹಲ್ಲ?
ಹಾ ದಾಖಲಾಗೈತಿ.
ಹಲ್ಲು ಎಷ್ಟನೇದು? ನಾಲ್ಕು ಹಲ್ಲೆಲ್ಲ ಐತಿ. ಹಾಲು ಎಷ್ಟು ಲೀಟರ್ ಹಾಲು ಭರೋಸೆ ಐತಣ್ಣ?
ನಾಲ್ಕೂವರೆ ಲೀಟರ್ ಕೊಡುತ್ತೆ.
ಓ ಸರಿ ಸರಿ. Final rate
final ಒಂದ್ ಎರಡ್ ಸಾವಿರ ಕಮ್ಮಿ ಕೊಡ್ಬೋದು ಅಷ್ಟೇ.
ಸರ್ ಕಡಿಮೆ. ಓ ಅಪ್ಪ, ಯಾವೂರಿಂದ ಬಂದ್ರೆ ಅಣ್ಣ?
ಮಾರಿಕೊಪ್ಪದಿಂದ.
ಓಕೆ, thanks ಅಣ್ಣ, thanks. Jersey cross ಅಪ್ಪಿ, ಏನ್ ರೇಟ್ ಹೇಳಿದೆ?
ಹಾ, ಇಪ್ಪತ್ನಾಲ್ಕು ಸಾವಿರ ಹೇಳಿದ.
ಹಾ, ಲಾಸ್ಟ್ ಏನ್ ರೇಟ್ ಬಂದು ಬಿಡಂಗಿದ್ರಿ?
ದೊಡ್ಡದಾಗೈತೆ ಹೆಚ್ಚಪ್ಪ.
ಬಂದೆ ಅಣ್ಣ, ಬಂದೆ ಅಣ್ಣ. ಹಾ. ಎಷ್ಟನೇ ಸೂಲು ಐತಪ್ಪ?
ಇದು ಎರಡನೇ ಸೋಲಣ.
ಎರಡನೇ ಸೂಲು.
ಹದಿನೈದು ಬಂದು ಕೊಡ್ತಾವ.
ಎರಡನೇ ಸೂಲು. ಏನ್ ಹಾಲು ಕೊಡೋದು? ಏನ್ ರೇಟ್ ಹಾಲು?
ಹಾ, ಮೂರು ಮೂರುವರೆ ಐತೆ.
ಓಕೆ
ಮೂರು ಮೂರುವರೆ.
ಯೂಟ್ಯೂಬ್ ಯೂಟ್ಯೂಬ್ ಅಣ್ಣ, ನಿಮ್ದ ನಿಮ್ದ ಹಸು ಇದು? ಮೈಕ್ ಕೊಡೋಣ ಹಂಗೆ ಸ್ವಲ್ಪ.
ಹಲೋ,
ಅಣ್ಣ, ಹಾಲ ಗಬ್ಬ ಇದು?
ಹಾಲು ಹಾಲು
ಅಯ್ಯೋ, ನಮ್ ಸೌಕರ್ಯ ಸಿಗ್ತಾರಲ್ರಿ ಎಲ್ಲೋದ್ರು.
ಹಾ ಬರ್ರಿ.
ಹಾಲ ಗಬ್ಬ ಹಾಲು ಎಷ್ಟ್ ಲೀಟರ್ ಹಾಲಿನ ಬರುತ್ತೆ?
ಹಾಲು ಹಾಲು ನಾಲ್ಕು ಮೂರುವರೆ.
ಓಕೆ, ಸೂಲು ಎಷ್ಟನೇ ಸೂಲು ಐತೆ?
ಈಗ ಈರ ಮೂರನೇ ಸೋಲು.
ಮೂರನೇ ಸೂಲು ಅಣ್ಣ. ಓಕೆ ಓಕೆ, ಏನ್ ರೇಟು?
ಮೂವತ್ತೆರಡು ಸಾವಿರ ಹೇಳ್ತದ.
ಲಾಸ್ಟ್ ರೇಟ್ ಹೇಳ್ಬಿಡ್ರಿ.
ಇಪ್ಪತ್ತಾರು ಇಪ್ಪತ್ತೇಳು ಬಂದ್ರೆ ಬಿಡ್ತದ್ರಿ.
ಸರಿ, ನಿಮ್ ಫೋನ್ ನಂಬರ್ ಹೇಳ್ರಿ ಅಣ್ಣ.
ನಮ್ ನಂಬರ
ಹಾ, ನಿಮ್ ನಂಬರ್ ಹೇಳ್ರಿ, ಬೇಡ ಬೇರೆ ಹೇಳಿರಿ.
ತೊಂಬತ್ತಾರು ಇಪ್ಪತ್ತು ಮೂವತ್ನಾಲ್ಕು ಹದಿನಾಲ್ಕು ನಲವತ್ತೊಂಬತ್ತು.
ಹಾ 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 ಓಕೆ. ಸಾಹೇಬ್ರೆ, ಎಚ್ ಎಫ್ ಏನ್ ರೇಟು ಇದೇ ಹೇಳ್ಬಿಡ್ರಿ, ಸ್ವಲ್ಪ ಚೆನ್ನಾಗಿರೋದು. ಮೂವತ್ತೆಂಟು. ಇದು ಇದನ್ನ ಹಿಡ್ಕೊಂಡ್ಬಿಡ್ರಿ, ಸ್ವಲ್ಪ ಸೌಂಡ್ ಕೇಳ್ತದೆ. ಓಕೆ, ಎಚ್ ಎಫ್ ಮೂವತ್ತೆಂಟು ಹೇಳ್ತಿದ್ದಾರೆ.
ಮೂವತ್ತೆಂಟು ಹೇಳ್ತಾವ್ರಿ. ಹಾ, ಐದು ಆರು ಬರ್ತದ್ರಿ.
ಎಷ್ಟು ಲೀಟರ್ ಹಾಲು ಐತೆ ಅದು? ಐದು ಆರು ಒಂದ್ ಹೊತ್ತಿಗೆ.
ಹೌದ್ರಿ
ಓಕೆ, ಒಂದ್ ದಿನಕ್ಕೆ ಒಂದು ಹತ್ತರಿಂದ ಹನ್ನೆರಡು ಲೀಟರ್ ಸಿಗ್ಬೋದು.
ಹೌದ್ರಿ.
ಸರಿ ಸರಿ. ಹಾಲ ಗಬ್ಬ ಅದು?
ಗಬ್ಬ ಗಬ್ಬ.
ಗಬ್ಬ.
ಹಾ,
ಎಷ್ಟ್ ದಿನ ಕಾಯ್ಬೇಕಿನ್ನು?
ಇನ್ನೊಂದ್ ಎಂಟು ದಿನ ಕರ ಆಗ್ತದ್ರಿ.
ಇನ್ ಎಂಟ್ ದಿನ ಕರ ಆಗ್ತದೆ. ಓಕೆ, ಲಾಸ್ಟ್ ರೇಟ್ ಏನ್ ಬಿಡಂತ ಅನ್ಸಿದೆ ಇದು?
ಹೌದು, ಇದೊಂದ್ ಮೂವತ್ತೆರಡು ಬಂದ್ರೆ ಬಿಡ್ತಾವ್ರಿ.
ಸರಿ ಅಪ್ಪ, ಸರಿ ಸರಿ. ಚೆನ್ನಾಗಿ ಹಾಲು ಇಳಿತೈತೆ ಸ್ವಲ್ಪ.
ಏ ಬೈಬೇಡ್ರಪ್ಪ, ರೆಕಾರ್ಡ್ ಆಕತ್ತೆ. ಯಾರಿದ್ದಾರೆ ಮಾಲೀಕರು ಇದಕ್ಕೆ? ಅಪ್ಪಿ ನಿಮ್ದಾ? ಏನ್ ರೇಟ್ ಹೇಳಿದ್ರಮ್ಮ? ಇಪ್ಪತ್ತ ಇಪ್ಪತ್ತೈದು ಹೇಳಿದ್ರ? ಹಿಡ್ಕೊಳ್ರಿ ಮೈಕ್ ಕೇಳಿಸ್ತತೆ. ಇದು ಕರ ಇದ್ರದೇನಾ? ಅಲ್ಲ ಅಲ್ಲ, ಇದೇನ ಹಾಲ ಗಬ್ಬ ಇದು? ಹಾಲು ಎಷ್ಟ್ ಲೀಟರ್ ಹಾಲಪ್ಪ? ಮೈಕ್ ಇರ್ಕ ಹತ್ರ. ನಾಲ್ಕು ಲೀಟರ್ ಹಾಲು ಐತಿ. ಎಚ್ ಎಫ್ ಕ್ರಾಸ್. ಯಾವ ನಿಮ್ದು? ಓಕೆ. ಇದು all black patches H F. ಅಣ್ಣವರು ಹೊನ್ನಾಳಿ ಸಂತೆಗೆ ಬಂದ್ ನಲ್ವತ್ತೈದು ಹೇಳ್ತಿದ್ರು ರೇಟ್.
ನಲವತ್ತೈದು.
ಎಷ್ಟ್ ಲೀಟರ್ ಹಾಲು ಕೊಡುತ್ತೆ ಅಣ್ಣ?
ಆರ್ ಆರ್ ಬರುತ್ತೆ.
ಆರ್ ಆರು ಹನ್ನೆರಡು ಲೀಟರ್ ದಿನಕ್ಕೆ.
ಹಾ.
ಇಲ್ಲಿ ನೋಡ್ರಿ ಕೆಚ್ಚಲು. ಅಣ್ಣ ಎಷ್ಟನೇ ಸೂಲಣ್ಣ?
ಹಾ, ಎರಡನೇ ಸೂಲಿದು.
ಎಷ್ಟನೇ ಸೂಲು? ಎಷ್ಟಿದೆ ಸೂಲು? ಎರಡನೇ ಸೂಲು. ಅದಕ್ಕೆ ನೋಡಿದ್ರೆ ಗೊತ್ತಾಯ್ತು ಚೆನ್ನಾಗಿದೆ, ಹಾಲಿನ ನರ ಚೆನ್ನಾಗಿದೆ. ಯಾಕೋ ಕಡಿಮೆ ರೇಟ್ ಹೇಳಿದ್ರು ಅಂತ ಅನ್ಕೊಂಡ್ ನಾನು, ಕಡಿಮೆ ರೇಟ್ ಹೇಳ್ಬಿಟ್ರಲ್ಲ ಅನ್ಕೊಂಡೆ.
ಏನ್ ಹಿಂಗೆ
ಇದೇ ರೇಟ್ ಮುಂದೆ ಐವತ್ತು ಅರವತ್ತು ಅನ್ನಕತ್ತಿದ್ದಾರೆ.
ಹೇಳ್ತಾರೆ.
ಹಾ ಅಣ್ಣ, ಮತ್ತೆ ಎಷ್ಟು ಹಸುಗಳಿದೆ ನಿಮ್ಮ ಹತ್ರ ಇನ್ನು?
ಎರಡ್ದಾವ್.
ಎರಡು. ಇದೊಂದು ಜರ್ಸಿ ಒಂದು ಐತಾ?
ಜರ್ಸಿ ಒಂದು, ಇದೊಂದು ಎಚ್ ಎಫ್.
ಓಕೆ, ಇದು ಕರು ಇದ್ರದ್ದೇ ಅಲ್ಲ?
ಹಾ, ಎಣ್ಗಾರ ಅದೇ ಅದೇ.
ಹೆಣ್ಗರ. ಎಷ್ಟನೇ ಹಾಲಲ್ಲಿ ಇತ್ತಣ್ಣ?
ಕಡೆ ಅಲ್ಲ.
ಕಡೆ ಅಲ್ಲ. ಆಮೇಲೆ ಈಗ ಸೇಲ್ ಆಗಿಲ್ಲ ಮನೆಗೆ ಒಯ್ದ್ರೆ ಫೋನ್ ಮಾಡ್ತಾರೆ, ಫೋನ್ ನಂಬರ್ ಏನಾದ್ರು ಕೊಡಕ್ಕಾಗತ್ತಾ ನಿಮ್ಗೆ?
ಫೋನ್ ಮಾಡಿದ್ರೆ ಕೊಡ್ತೀವಿ.
ಹೌದಾ? ಫೋನ್ ನಂಬರ್ ಹೇಳಕ್ಕಾಗುತ್ತಾ?
ಹೇಳ್ತೀವಿ.
ಹಾ ಹೇಳಿ, ಫೋನ್ ನಂಬರ್ ಗೊತ್ತಿತ್ತು.
ತೊಂಬತ್ತೆಂಟು ಡಬಲ್ ನಾಲ್ಕು ಮೂವತ್ತೊಂಬತ್ತು ನಲವತ್ತೆಂಟು ಹದಿನಾಲ್ಕು.
ತೊಂಬತ್ತೆಂಟು ಡಬಲ್ ನಾಲ್ಕು ಮೂವತ್ತೊಂಬತ್ತು ನಲವತ್ತೆಂಟು ಹದಿನಾ. ಇದು ಕೂಡ ಎಚ್ ಎಫ್ ಬ್ಲಾಕ್. ಯಜಮಾನ್ರು ಏನ್ ರೇಟ್ ಹೇಳಿದ್ರೆ?
ಐವತ್ತೈದು ಹೇಳ್ತಾನ್ರಿ.
ಐವತ್ತೈದು.
ಹ್ಮ್
ನಮ್ಮ ಯಜಮಾನ್ರು ಇದು ಐವತ್ತೈದು ರೇಟ್ ಹೇಳ್ತಾ ಇದಾರೆ. ಐವತ್ತೈದಕ್ಕೆ ಎಷ್ಟ್ ಲೀಟರ್ ಹಾಲು ಕೊಡುತ್ತೆ?
ಒಂದ್ ಐದ್ ಲೀಟರ್ ಬರ್ತೈತಿ.
ಐದ್ ಲೀಟರ್. ಹಿಂಗ್ ಹಿಡ್ಕೊಳ್ರಿ ಮೈಕ್, ಹಿಂಗ್ ಹಿಡ್ಕೊಳ್ರಿ. ಐದ್ ಲೀಟರ್ ಹಾಲಿನ ಭರವಸೆ ಹೇಳ್ತಿದಾರೆ ಒಂದ್ ಹೊತ್ತಿಗೆ.
ಹ್ಮ್ ಹಾ, ಒಂದ್ ಹೊತ್ತಿಗೆ.
ಎಷ್ಟನೇ ಸೂಲು ಹಲ್ಲು?
ಇದು ಮೂರನೇ ಸೋಲು.
ಮೂರನೇ ಸೂಲು ಅಂತಾರೆ ಅಣ್ಣರು.
ಹ್ಮ್
ಹಾ ನೈಸ್, ಸೂಪರ್ ಆಗಿ ಕಂಡಿದ್ರಿ, ಚೆನ್ನಾಗಿದೆ. ಸೇಲ್ ಆಯ್ತಾ?
ಹಾ, ಇನ್ನೂ ಆಗಿಲ್ರಿ.
ವ್ಯಾಪಾರ ನಡೀತಾ ಇದೆ, ಮಾಡ್ಲಿ ಮಾಡ್ಲಿ.
ಹಾ.
ಅಣ್ಣ ಜರ್ಸಿ ಅಲ್ಲ, ಜರ್ಸಿ ಕ್ರಾಸ್.
ಹಾ, ಜರ್ಸಿ ಜರ್ಸಿ. ಹಾ, ಏನು ಫಸ್ಟ್ನೇ ಕಾರಣ ಇದು.
ಎಷ್ಟನೇ ಸೂಲ್ ಅಣ್ಣ ಇದು? ಹ್ಮ್ ಹ್ಮ್ ಅಲ್ಲಿ ಮಾಡಿಲ್ಲ.
ಇನ್ನು ಅಲ್ಲಿ ಮಾಡಿಲ್ಲ. ಇಲ್ಲ.
ಓಕೆ ಓಕೆ. ಇದು ಹೆಣ್ಗರನ ಗಂಡಗರ?
ಹೋರಿಕರ ಹೋರಿಕರ.
ಹೋರಿಕರ.
ಹ್ಮ್
ಎಷ್ಟ್ ಲೀಟರ್ ಹಾಲು ಕೊಡೋದು?
ಬರ್ತದಣ್ಣ, ಇದು ಫಸ್ಟ್ನೇ ಮಣ್ಕಾಲ ಒಂದ್ ಮೂರ್ ಮೂರ್ ಬರ್ತೈತಿ.
Okay okay okay. Last ಏನ್ ರೇಟ್ ಬಿಟ್ಕೊಡಂಗಿದ್ಯಪ್ಪ?
ಹೇಳ.
ರೇಟ್ ಹೇಳಿದ್ರೆ ಏನ್ ಬಿಟ್ಕೊಡಂಗಿದೆ?
ಮೂವತ್ತೈದು ಸಾವಿರ.
ಹ್ಮ್ ಹ್ಮ್ ಯಾವ ಊರು ನಿಮ್ದು?
ಗಣೇಕಪುರ.
ಓಕೆ, ಚೆನ್ನಾಗಿದೆ. ಫೋನ್ ನಂಬರ್ ಏನಾದ್ರು ಹೇಳಕ್ಕಾಗತ್ತಾ? ಹೇಳ್ಬಿಡು.
Eight one nine seven six zero four eight five eight.
ಹಾ ಹಾ ಸ್ವಲ್ಪ ಮೈಕ್ ಹತ್ರ ಹಿಡ್ಕೊಂಡು ಹೇಳ್ಬಿಡ್ರಿ.
Eight one nine seven six zero four eight five eight.
ಹಾ ಹಾ ನಿಮ್ಮ ಹೆಸರು, ಊರು?
Sunil, Ganayakapura.
Okay.
ಐದ್ ದಿನ ಕರು ಹಾಕಿ ಬಹಳ ಸಾಧು ಗುಣ ಚೆನ್ನಾಗಿದೆ ಇಲ್ಲ ನೋಡ್ರಿ.
ಐದ್ ದಿನ ಕರು ಹಾಕಿ. ಹ್ಮ್ ಹಾ ಹಾ ಏನ್ ರೇಟ್ ಹೇಳಿದೆಮ್ಮ?
ಇದಕ್ಕೆ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ತಡಿ ಒಂದ್ ನಿಮಿಷ, ನಿಮ್ ಫೇಸ್ ತೋರ್ಸ್ಬೋದಲ್ಲ?
ಹ್ಮ್ ತೋರ್ಸು.
ಓಕೆ, ಹತ್ರ ಬರ್ರಿ, ಹಸು ಹತ್ರ. ಇಪ್ಪತ್ತು ಸಾವಿರ ಹೇಳ್ತಿದ್ರು ಅಣ್ಣವರು. ಈ ತರ ಕರುಗಳು ಇವತ್ತು ಬರ್ತಾ ಇದೆ ನಮ್ಮ ಹೊನ್ನಾಳಿ ಸಂತೆಗೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡಂಗಿದ್ದೀರಿ?
ಒಂದು ಹದಿನೈದು
ಹದಿನೈದು ಬಂದ್ರೆ ಬಿಟ್ಕೊಡ್ರಿ. ಚೆನ್ನಾಗಿದೆ ಮಲ್ನಾಡ್ ಗಿಟ್ಟಳ್ಳಿ. ಹಾಗೆ ನಿಮ್ ಫೋನ್ ನಂಬರ್ ಹೇಳ್ಬಿಡ್ರಿ.
six three six three nine seven three one three one.
Six three six three nine seven three one three. ನಿಮ್ಮ ಹೆಸರು?
Naveen.
Naveen, Bhadravati ಅಲ್ಲ? ಓಕೆ, ಅವ್ರ ಹತ್ರ ಮಲ್ನಾಡ್ ಗಿಟ್ ತಳಿಗಳು ಬ್ರೀಡು ಸಿಗ್ತೆ, ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿ ತಗೋಬಹುದು. ಇವು ಮಲ್ನಾಡ್ ಗಿಟ್ ತಳಿ ಎರಡು ಹೆಣ್ಗರ.
ಹಾ, ಎರಡು ಹೆಣ್ಗರು ಹಾಕಿದವು.
ಓಕೆ, ಏನ್ ಹಾಲು ಸೂಲಿನ್ ಸ್ವಲ್ಪ ಏನಾರು ಐಡಿಯಾ?
ಇದು ಫಸ್ಟ್ನೇ ಸೋಲು, ಅದು ಮೂರನೇ ಸೋಲು.
ಹ್ಮ್ ಓಕೆ ಓಕೆ ಅಯ್ಯೋ ಅಯ್ಯೋ ಅಯ್ಯೋ, ಹುಷಾರು ಹುಷಾರು.
ಒದ್ದವ್ರೇ ಹುಷಾರಿ.
ಓನಪ್ಪ.
ಒಂದ್ ಇದೊಂದ್ ಎರಡ್ ಲೀಟರ್ ಬರುತ್ತೆ, ಅದು ಒಂದೂವರೆ ಬರುತ್ತೆ.
ಹ್ಮ್ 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 ಇದೊಂದ್ ಎರಡ್ ಲೀಟರ್ ಬರುತ್ತಾ ಮಲ್ನಾಡ್ ಗಿಟ್ಟಲ್ಲಿ?
ಎರಡ್ ಲೀಟರ್ ಬರುತ್ತೆ.
ಏನ್ ರೇಟ್ ಹೇಳ್ಬೋದಪ್ಪ ಇದು?
ಇದಕ್ಕೆ ಹದಿನೆಂಟು ಹೇಳ್ದೆ ಅಣ್ಣ.
ಹದಿನೆಂಟು ಹೇಳಿದ್ದಾರೆ.
ಹಾ,
ಎರಡನೇ ಸೂಲು ಅಂದ್ರಲ್ಲ, ಮೂರನೇ ಸೂಲು.
ಮೂರನೇದು.
ಅಣ್ಣ ಗಿರ್ ಕ್ರಾಸ್.
ಹ್ಮ್ ಇದಕ್ಕೆ ಅರವತ್ತೈದು ಹೇಳಿದ್ವಣ.
ಓಕೆ, ಏನ್ ಏನ್ ರೇಟ್ ಹೇಳಿದ್ರಿ? ಅರವತ್ತೈದು.
ಹ್ಮ್
ಎಷ್ಟನೇ ಸೂಲು ಹಲ್ಲು?
ಈಗ ಆರಲ್ಲ ಐತಣ, ಇನ್ನು ಎರಡನೇ ಸೋಲು.
ಎರಡನೇ ಸೂಲು. ಈಗ ಹಾಲ ಗಬ್ಬನ?
ಈಗ ಕರಾಕೈತಿ, ನಿನ್ ಸಾಯಂಕಾಲ ಕರಾಕೈತಿ.
ನಿನ್ನೆ ಸಾಯಂಕಾಲ ಕರ ಹಾಕಿದೆ. ಕರು ಹೆಣ್ಗರು ಗಂಡುಗರು?
ಗಂಡುಗರು.
ಓಕೆ, ಯಾವ ಊರಿಂದ ಬಂದಿದ್ ನೀವು?
ನಾವು ಮಾತ್ನೂರು.
ನಾಲ್ಕನೂರು ನೂಕ್ನೂರು ಇವೆಲ್ಲ ನಮ್ಮ ಕವಲತ್ತು. ಓಕೆ, ಏನ್ ರೇಟ್ ಹೇಳಿದ್ರಿ?
ಅರವತ್ತೈದು ಹೇಳಿದ್ವಣ.
ಲಾಸ್ಟ್ ಬಂದ್ರೆ
ಕೊಡೋದು ಒಂದ್ ಸಾವಿರ ಹೆಚ್ಚು ಕಮ್ಮಿ ಕೊಡೋದು.
ಕೊಡೋದು ಹೆಚ್ಚು ಕಡಿಮೆ ಬಂದ್ರೆ. ಅಕಸ್ಮಾತ್ ಸೇಲ್ ಆಗದೆ ಮನೇಲಿ ಏನಾದ್ರು ಇದಾವ ಇನ್ನು?
ಇಲ್ರಿ, ಇಲ್ಲ ಇಲ್ಲ ಖಾಲಿಗಿದೆ ಹೋಗಿದೆ ಇದೆ ಒಂದಿರೋದು.
ಇಲ್ಲ. ಓಕೆ, ಯಾರಾದ್ರೂ ಈಗ ಸೇಲ್ ಆಗಿಲ್ಲಪ್ಪ ಮನೆಗೆ ಹೋಯ್ತೀಯಾ, ಫೋನ್ ಮಾಡಿ ಕೇಳ್ತಾರೆ, ಫೋನ್ ನಂಬರ್ ಹೇಳ್ಬೋದಾ?
ಹೇಳಿ.
ಹತ್ರ ಇಟ್ಕೊಂಡು ನಂಬರ್ ಹೇಳ್ಬಿಡ್ರಿ.
ಎಂಬತ್ತೊಂದು ನಲವತ್ತೇಳು ಅರವತ್ತು ಐವತ್ತಾರು ನಲವತ್ತೊಂಬತ್ತು.
ಹಾ ಹಾ ಓಕೆ, ಇನ್ನೊಂದ್ಸತಿ ಹೇಳ್ಬಿಡ್ರಿ.
ಎಂಬತ್ತೊಂದು ನಲವತ್ತೇಳು ಅರವತ್ತು ಐವತ್ತಾರು ನಲವತ್ತೊಂಬತ್ತು.
ಓಕೆ ಅಣ್ಣ, ನಿಮ್ಗೆ ಅಲ್ಲಿ ಬಂದು ಫೋನ್ ಮಾಡ್ತಾರೆ ಅಥವಾ ಯಾರು. ಅಂದ್ರೆ ಹಾಲು ಚಿಮ್ಮುವಂತದ್ದು ನಿಪ್ಪಲ್ಗಳಲ್ಲಿ ಯಾರು ಹಿಂಡ್ತಿಲ್ಲ. Jersey red and Jersey so H F. ಯಜಮಾನ್ರೆ, ಇದು ಓವರ್ಲೋಡ್ ಹಾಲು ಯಾಕೆ ಹಿಂಗೆ ಬರುವಂತದ್ದು ಇದು?
ಅದು ಹಾಲು ಎಕ್ಸಸ್ ಆಗಿ ಹಾಲು ಎಕ್ಸಸ್ ಆಗಿ ಹೊರ ಬೀಳ್ತದ ಆಕಳದು.
ಹಾ ಹಾ ಹಾ
ಈ ಹೊರ ಬೀಳೋದು ಏನಾಗತ್ತೆ, ಗಟ್ಟಿ ಆಕತ್ತೆ ಹಾಲು.
ಗಟ್ಟಿ. ಹಾ,
ಹಾ, ಗಟ್ಟಿ ಆಗಿ ಒಂದ್ ಸ್ವಲ್ಪ ಕೆಸರು ಬಾವು ಬರೋ ಸಂಭವ ಐತಲ್ಲ ಅಷ್ಟೇ.
ಹೌದಾ?
ಹೌದು.
ಓಕೆ ಓಕೆ, ಹಿಂಗ ಆಗ್ಬಾರ್ದು, ಹಿಂಗ ಆಗ್ಬಾರ್ದಲ್ಲ, ಕರ್ಕೊಂಡ್ಬಿಡ್ಬೇಕು ಆದಷ್ಟು ಬೇಗ.
ಹಾ.
ಹಾಲು ಹಿಂಗ್ ಹೊರಗೆ ಬಿದ್ದರೆ ಯಾವ ಕೆಚ್ಚಲು ಬಾವು ಬರಲ್ಲ.
ಬರಲ್ಲ ಅಲ್ಲ?
ಬರಲ್ಲ,
ಹ್ಮ್ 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 ಅದ ಅದ Correct correct.
ಕೆಚ್ಚಲು ಬಾವು ಬರ್ತದೆ ಹಂಗ ಹೊರಗೆ ಬೀಳಿದ್ರೆ.
ನಿಮ್ಮ ಹೆಸರು ಯಜಮಾನ್ರ? ಹೆಸರು ನಿಮ್ಮ ಹೆಸರು?
ದೇವರಪ್ಪ.
ದೇವರಪ್ಪ. ಓಕೆ, ಚೆನ್ನಾಗಿ ಹೇಳಿದ್ರಿ, thank you thank you.
ಹಾ.
ಹಾ, ಹೇಳ್ರಿ.
ಏನ್ ಹೆಸರು ನಿಮ್ದು?
ಯಶವಂತ.
ಯಶವಂತ್. ಯಾವ ತಳಿ ಎಮ್ಮೆ ಅಪ್ಪ ಇದು?
ಇದು ಜವರಿ.
ಜವಾರಿ ಎಮ್ಮೆ. ಏನ್ ರೇಟ್ ಹೇಳಿದ್ರಿ?
ಮೂವತ್ತೈದು ಹೇಳ್ತೀವ್ರಿ.
ಮೂವತ್ತೈದು. ಇದು ಮೋಸ್ಟ್ಲಿ ಮೊದಲನೇ ಸೂಲಿ ಇರಂಗ್ ಕಾಣುತ್ತೆ.
ಹಾ, ಚಚಲ್ ಮಾಡ್ಕರಿ.
ಚಚ್ಚಲ್ ಮಣಕ. ಅದೇ ಅದೇ. ಏನ್ ಹಾಲಿನ ಭರವಸೆ ಏನಿದೆ ಅಪ್ಪಾಜಿ?
ಏನ್ ಸರ್?
ಎರಡ್ ಲೀಟರ್ ಭರವಸೆ ಹಾಲಿಂದು. ಕರೆಕ್ಟ್ ಹೇಳ್ಬಿಟ್ರಿ, ಜಾಸ್ತಿ ಹೇಳಿಲ್ಲ, ಕರೆಕ್ಟ್ ಹೇಳ್ಬಿಟ್ರಲ್ಲ. ಹೆಣ್ಗರನ ಗಂಡ್ಗರ ಅದು?
ಹೆಣ್ಗರ.
ಹೆಣ್ಗರ. ಲಾಸ್ಟ್ ರೇಟ್
ಹಾಲು ಕೊಡ್ತದ ಮಣಕ.
ನೀವೇನ್ ಹೇಳ್ತೀರಿ? ಇಪ್ಪತ್ತೈದು ಸಾವಿರ ಹೇಳ್ತೀರಿ.
ಹಾ, ಇಪ್ಪತ್ತೈದು ಸಾವಿರ ಹೇಳ್ತೀವಿ, ಇಪ್ಪತ್ತು ಸಾವಿರ ಬಂದ್ರೆ ಬಿಡ್ತೀವ್ರಿ.
ಒಂದ್ ರೂಪಾಯಿ ಬಿಡ್ತೀರಿ ಅಂತ.
ಹಾ,
ಆ ರೇಟ್ ಕರೆಕ್ಟ್ ಆಗಿ ಇನ್ನು ಕಡಿಮೆ ಹೇಳ್ಬೋದಿತ್ತೇನೋ ಅಂತ ಅನ್ಸುತ್ತೆ ನನಗೆ.
ಇಲ್ಲ ಇಲ್ಲ, ಇಪ್ಪತ್ತು ಸಾವಿರ ಆದ್ರೆ ಬಿಡ್ತೀವ್ರಿ.
ಇಪ್ಪತ್ತ ನೋಡ್ರಿ, ಅದಕ್ಕೆ ಹೇಳಿದ್ರು ಹಂಗ ಬರ್ತದೆ ಅಂತ ಹೇಳಿ. ಏನ್ ಹೆಸರು ಅಣ್ಣವ್ರದ್ದು?
ನಾಸಿರ್, ಸೈಯದ್ ನಾಸಿರ್ ಕರೆಕಟ್ಟೆ.
ಕರೆಕಟ್ಟೆ. Okay okay. Seven three ಹಾ seven three five three one two three one double three.
Seven three five three one two three one double three.
ಏ ಬರಬ್ಬರ್ ತ್ರೀ ಇದಾವೆ. Thanks brother. ಏನ್ ರೇಟ್ ಆಯ್ತಾ ಇದು? ಏ ರೇಟ್ ಆಯ್ತೇನ್ರಿ? ಏನ್ ರೇಟ್ ಆಯ್ತು? ಏನು ಎಂತು?
ಇದು ನಲ್ವತ್ತೆರಡು ಸಾವಿರ.
ನಲ್ವತ್ತೆರಡು ಸಾವಿರ.
ಹಾ,
ಯಾವ ಬ್ರೀಡು?
ಇದು ಜವರಿ ಎಮ್ಮೆ.
ಜವಾರಿ ಎಮ್ಮೆ ಬ್ರೀಡು ಅಣ್ಣವ್ರು ತಂದಿರತ್ತದ್ದು. ಎಷ್ಟ್ ಲೀಟರ್ ಹಾಲಿನ ಭರವಸೆ ಐತಿ ಬ್ರದರ್?
ಇದು ಮೂರ್ ಲೀಟರ್ ಕೊಡತ್ರಿ ಹೊತ್ತಿಗೆ.
ಮೂರ್ ಲೀಟರ್ ಹಾಲಿನ ಭರವಸೆ ಹೇಳ್ತಾರೆ. ಎಷ್ಟನೇ ಸೂಲು ಹಲ್ಲು ಇದು?
ಎರಡನೇ ಕರ.
ಎರಡನೇ ಕರ. ಗಬ್ಬನ?
ಹಾ, ಗಬ್ಬ.
ಗಬ್ಬ. ಇನ್ನೆಷ್ಟ್ ದಿನ ಕಾಯ್ಬೇಕು?
ಇನ್ನೊಂದು ಹದಿನೈದು ದಿವಸ ಹೋಗುತ್ತೆ.
ಹದಿನೈದು ದಿವಸ ಕಾಯ್ಬೇಕು. ಲಾಸ್ಟ್ ಏನ್ ರೇಟ್ ಬಿಟ್ಕೊಡಂಗಿದ್ದೀರಿ?
ಒಂದ್ ನಲ್ವತ್ ಬಂದ್ರೆ ಕೊಡೋದು.
ನಿಮ್ ನಂಬರ್ ಹೇಳಕ್ಕಾಗುತ್ತಾ?
ಹಾ, ನಂಬರ್ ಹಾ ಹೇಳ್ತಂತ ಹೇಳ್ರಿ.
ನಿಮ್ ನಂಬರ್ ಏನಾದ್ರು? ಹಾ ಹೇಳಿ.
Nine eight eight zero two three two three double seven.
Nine eight eight zero ಹಾ two three double seven. Okay okay thank you. ಸ್ನೇಹಿತರೆ, ಇವರು ನಮ್ಮ ಸಬ್ಸ್ಕ್ರೈಬರು ಬಂದು ಖುಷಿಯಿಂದ ಒಂದು ಮಾತಾಡ್ತಾ ಇದ್ರು, ಅಣ್ಣ ನಿಮ್ಮ ವಿಡಿಯೋ ನೋಡ್ತಾ ಇದೀವಿ ಅಂತ ಹೇಳಿ. ಒಳ್ಳೇದಾಗಪ್ಪ. ಏನ್ ಹೆಸರು ನಿಮ್ದು? ಅಫ್ನಾನ್. ನಿಮ್ಮೂರು?
ಭದ್ರಾವತಿ ಭದ್ರಾವತಿ ಧರ್ಮಕಟ್ಟೆ.
ಭದ್ರಾವತಿ. ಹಾ, ಧರ್ಮಗಟ್ಟಿ ಭದ್ರಾವತಿ. ಅಫ್ನಾನು ಅಲ್ಲ, ಅಫ್ನಾನ್ ಹೋರಿ ಮಲೆನಾಡು ಕ್ರಾಸ್ ಇಂದ.
ಹಾ
ಓಕೆ. ಏನ್ ರೇಟಿಂದ ಇದ್ ಮಾಡಿದ್ರಿ ಇದನ್ನ?
ಅಣ್ಣ, ನಾವು ಹದಿನೈದು ಸಾವಿರ ತಗೊಂಡೆ ಅಣ್ಣ.
ಹೌದಾ?
ಇಲ್ಲಿ ಸಂತೆ ಒಳಗೆ ಅಣ್ಣ.
ತಗೊಂಡ್ರಾ?
ಹಾ, ತಗೊಂಡೆ ಅಣ್ಣ.
ಏ ಒಳ್ಳೆ ರೇಟಿಗೆ ತಗೊಂಡಿದ್ರಿ.
ಹಾ ಅಣ್ಣ.
ಏನ್ ಇದು ಮನೆ ಬ್ರೀಡ್ ಒಯ್ಬೇಕು ಅಂದ್ರೆ ನೀವು ಎಲ್ಲಿ? ಶಿವಮೊಗ್ಗ ಅಲ್ಲ?
ಹಾ, ಶ್- ಇಲ್ಲ, ಭದ್ರಾವತಿ ಧರ್ಮಕಟ್ಟೆ.
ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಹಾ ಅಣ್ಣ.
ಚೆನ್ನಾಗಿದೆ ಅಫ್ನಾ. ಎಷ್ಟೆಲ್ಲ ಏನಾದ್ರು ಕೇಳಿದ್ರಾ?
ಅಣ್ಣ, ನಾಲ್ಕಲ್ಲಿ ಇದೆ ಅಣ್ಣ.
ನಾಲ್ಕಲ್ಲಿಗಿತ್ತರ? ಹ್ಮ್, ಸರಿ ಸರಿ ಸರಿ.
ಇವ್ರು ನಮ್ಮ ಮಾವ.
ನಿಮ್ಮ ಹೌದಾ? ನಮಸ್ತೆ ರೀ ಬಾಸ್.
ಸರ್ ನಮಸ್ತೆ.
ಹದಿನೈದು ಸಾವಿರ ತಗೊಂಡ್ರ ಅಂತ ಕೇಳಿದ್ವಿ.
ಹೌದು ಸರ್.
ಚೆನ್ನಾಗಿದೆ, ಎಷ್ಟು ಒಳ್ಳೆ ಇರುವಂತದ್ದು. ಒಳ್ಳೇದಾಗ್ಲಿ, ತಗೊಂಡೋಗ್ರಿ ಹುಷಾರಾಗಿ.
ಸರಿ ಸರ್, ಆಯ್ತು.
ಹ್ಮ್ ನಾಲ್ಕಲ್ಲಿ ಐತಂತೀಯ? ಸ್ವಲ್ಪ ಹಿಡ್ಕೊಳಪ್ಪ ಹಂಗೆ. ಹಾ,
ಹಾ, ಬೇಜಾಯ್ತು.
ಬೀಜ ವರ್ಷಿಲ್ಲ.
ಹ್ಮ್ ಹಾ, ಏನ್ ರೇಟ್ ಹೇಳಿದೆ ಚಿನ್ನ?
ಬಲಗಡೆ ಬಲಗಡೆ. ಅಣ್ಣ ಇಪ್ಪತ್ತಾರು.
ಹ್ಮ್ ಲಾಸ್ಟ್ ಅಂದ್ರೆ ಏನ್ ರೇಟ್ ಬಿಡಂಗಿದೆ?
ಒಂದ್ ಸಾವಿರ ಕಮ್ಮಿ.
ಎಡಕ್ಕೆ ಬಲಕ್ಕೆ ಅಂತ ಕೇಳಿದ್ರೆ ಯಾವ್ದು ಹತ್ತಿ?
ಬಲಕ್ ಬಲಕ್.
ಬಲಕ್ಕೆ. ಅಲ್ಲೇ ಕನ್ನಿ.
ನಮಗೆ ಗೊತ್ತಾಗಲ್ಲ ನಾವು.
ಅವನ್ ಹಿಡ್ಕ ಇದಲ್ಲ.
ಅಣ್ಣ, ಎಷ್ಟನೇ ಹಲ್ಲಲ್ಲಿ ಐತಿದ?
ನಾಲ್ಕಲ್ಲ.
ನಾಲ್ಕಲ್ಲ ಆರಲ್ರಿ.
ಇದು ಎಡಕ್ಕೆ ಬಲಕ್ಕೆ ಕರೆಕ್ಟ್ ಐತಾ ಇದು?
ಕರೆಕ್ಟ್ ಐತವ್ರಿ.
ಓಡಕ್ ಬಾರಿ ಚೆನ್ನಾಗತ್ತ ಅಣ್ಣ.
ವ್ಯವಸಾಯ ಮಾಡಿದವ?
ಹಾ, ಮಾಡ್ಯಾವ್ರಿ.
ಓಕೆ, ಏನ್ ರೇಟ್ ಹೇಳಿದ್ರಿ?
ಅರವತ್ತೈದು ಹೇಳ್ತೀವ್ರಿ.
ಹೌದಾ? ಎಷ್ಟು?
ಅರವತ್
ಅರವತ್ತೈದು.
ಒಂದಕ್ಕೆ ಜೋಡಿನಾ?
ಜೊತೆಗೆ.
ಜೋಡಿ. Okay okay okay. Last ಬಂದ್ರೆ ಏನ್ ರೇಟ್ ಬಿಡಂಗಿದ್ರಿ?
ಅರವತ್ ಬಂದ್ರೆ ಕೊಡ್ತೀವಿ ನೋಡೋಣ.
ಲಾಸ್ಟ್ ಅರು.
ಹಾ ಹಾ, ಸರಿ ಸರಿ.
ಅರವತ್ ಬಂದ್ರೆ ಕೊಡ್ತೀವಿ.
ನಿಮ್ ಫೋನ್ ನಂಬರ್ ಏನಾದ್ರೂ ಹೇಳ್ಬೋದಾ? ಅಕಸ್ಮಾತ್ ಸೋಲ್ಡ್ ಔಟ್ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಮನೆಗೆ ಫೋನ್ ಮಾಡಿ ಯಾರೋ ಬರ್ಬೋದು.
ನಮ್ಮ ಫೋನ್ ಇಲ್ಲಪ್ಪ.
ಹಾ ಹಾ
ಹೆಚ್ಚು ಕಮ್ಮಿ ನೋಡಿ ಹೇಳೋಣ, ಏನ್ ಕೊಡ್ತೀವಿ. ಕೊಡಕ್ ಏನಾಗಿಲ್ಲ ಬಿಡಜ ಓಲೆ.
ಇಲ್ಲ, ಫೋನ್ ಫೋನ್ ಇಲ್ಲ ನಮ್ದು.
ಕೊಡ್ತೀವಜ್ಜ.
ಹಾ ಅಣ್ಣ ಹೇಳ್ರಿ, ನಂಬರ್ ಹೇಳ್ರಿ.
ತೊಂಬತ್ತೆಂಟು ಎಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು.
ತೊಂಬತ್ತೆಂಟು ಎಂಬತ್ತು ಡಬಲ್ ಒಂಬತ್ತು ಇಪ್ಪತ್ತು ಹನ್ನೆರಡು ನಂಬರ್. ಹೋರಿಗಳು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಓಕೆ ಓಕೆ ಓಕೆ, ಕೊಡ್ರಿ ಕೊಡ್ರಿ.
ಹಿಡ್ಕೊಳಕ್ ಹಾ, ನಮ್ದು ಇದು ಅನ್ಗೋಡಿ.
ಯಾವ ಊರು ಅಣ್ಣವ್ರದ್ದು? ಓಕೆ, ರಾಣಿಬೆನ್ನೂರು ಏನು?
ಅಲ್ಲ, ಅಂಗೋಡಿ ಅಂಗೋಡಿ ಇಲ್ಲಿ.
ಆನ್ಗೋಡಿ. ಹಾ ಹಾ ಹಾ, ಸರಿ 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 ಸರಿ. ಅರು ಅರ್ಫಾ ಅಂತ ಹೊಡಿ ಅಪ್ಪಾಜಿ. Okay, thank you so much ಬಾ. ನಮ್ಮ ಸಬ್ಸ್ಕ್ರೈಬರ್ ಇದ್ರಿ, thank you thank you so much. ಅಣ್ಣರೇನು rate ಮಾಡಿದ್ರ ಯಾರ್ದಪ್ಪ?
ಯಾರು ಮಾಡಿಲ್ಲ ನಾನು.
ಅಯ್ಯೋ, ರೇಟ್ ಮಾಡಿಲ್ಲ. ಎಷ್ಟಲ್ಲ ಐತಣ್ಣ ಇದು?
ಎರಡೆರಡಲ್ಲ, ಎರಡೆರಡು ಹೂಡಿದೀವಣ್ಣ ಅದ.
ಎರಡಲ್ಲ ಅಣ್ಣ, ಇನ್ನು ಹೂಡಿಲ್ಲ ಅಂತ ಅನ್ಸುತ್ತೆ. ಹೂಡಿ ಹೂಡಿದಿರಲ್ಲ, ವೆರಿ ಗುಡ್.
ಹೌದು, ಹೂಡಿ.
ಎಡಕ್ಕೆ ಬಲಕ್ಕೆ ಎರಡು ಬಾರಿ ಐತಿ.
ಹಾ, ಎರಡಲ್ಲ.
ಏನ್ ರೇಟ್ ಹೇಳಿದ್ರಿ ಅಣ್ಣ?
ಅರವತ್ತೆರಡು.
ಅರವತ್ತೆರಡು ಜೋಡಿ.
ಜೋಡಿ.
ಜೋಡಿ ಅಣ್ಣ, ಯಾವ ಊರು ಅಣ್ಣವ್ರದು?
ನಮ್ದು ಗೋವಿನಕೋವಿ.
ಗೋವಿಂದ ಕೋವಿಂದ ಬಂದಿರಿ. ಓಕೆ, ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಡಂಗಿದ್ರಿ?
ಅರವತ್ ಸಾವಿರ ಲಾಸ್ಟ್ ಫೈನಲ್.
ಹೌದಾ ಸ್ನೇಹಿತರೆ, ವ್ಯವಸಾಯ ಮಾಡಿದವು, ಎರಡು ಹಲ್ಲಲ್ಲಿ ಇದಾವಂತೆ. ಒಳ್ಳೆ ಪ್ರಾಕ್ಟೀಸ್ ಆಗಿರುವಂತ ಹೋರಿಗಳಿದಾವೆ ನೋಡಿ. ನಿಮ್ಗೆ ಏನಾದ್ರು ಆಯ್ತು, ಇಷ್ಟ ಆಯ್ತು, ಖರೀದಿ ಮಾಡ್ಬೇಕು ಅಂದ್ರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡೋ. ಫೋನ್ ನಂಬರ್ ಏನಾದ್ರು ಹೇಳ್ತೀರಣ್ಣ?
ನಮ್ದ
ಹಾ ಹೇಳಿ.
ತೊಂಬತ್ತಾರು
ಬೇಕಂದ್ರೆ ಕಾಲ್ ಮಾಡ್ರಿ. ಹಿಂಗ್ ಇಡ್ಕೊಳ್ರಿ, ಮೈಕ್ ಹತ್ರ ಇಡ್ಕೊಳ್ರಿ.
ತೊಂಬತ್ತಾರು ಅರವತ್ಮೂರು ಡಬಲ್ ಏಳು ಅರವತ್ತೈದು ಹದಿಮೂರು.
ತೊಂಬತ್ತಾರು ಅರವತ್ಮೂರು ಹಾ ಹಾ, ಇನ್ನೊಂದ್ಸತಿ ಹೇಳ್ರಿ ಅಣ್ಣ.
ತೊಂಬತ್ತಾರು ಅರವತ್ಮೂರು ಡಬಲ್ ಏಳು ಅರವತ್ತೈದು ಹದಿಮೂರು.
ಹಾ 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 ಓಕೆ ಅಣ್ಣ, ಓಕೆ ಅಣ್ಣ, ಇದಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾ ಬಿಡ್ರಿ. ದೊಡ್ಡ ಜಾತಿ ಎಚ್ ಎಫ್ ಕ್ರಾಸ್.
ಎಚ್ ಎಫ್ ರೀ.
ಹಾ, ಎಷ್ಟ್ ಲೀಟರ್ ಹಾಲು?
ಅರವತ್ ಸಾವಿರ ಕೊಟ್ಟು ತಗೊಂಡ್ ಹೋಗಿದ್ವಿ ಈಗ ಕೇಳ್ತಾರ್ರಿ, ಕಮ್ಮಿ ಕೇಳ್ತಾರ ಒಂದ್ ಮತ್ತೇನ್.
ಹಾ, ಹಾಲು ಏನ್ ಕೊಡುತ್ತಪ್ಪ? ಹಾಲು ಹಾಲು ಐದ್ ಲೀಟರ್ ಹಾಲು.
ಹಾಲು ಐದ್ ಲೀಟರ್ ಐತ್ರಿ.
ಏನ್ ಎಷ್ಟು ಸೂಲ್ ಇದು?
ಇದು ಎರಡನೇ ಸೂಲ್ ನೋಡ್ರಿ ಸೌಕರ, ಆರಲ್ಲಾಗ ಐತಿ.
ಹಾ ಹಾ ಹಾ, ಲಾಸ್ಟ್ ರೇಟ್ ಏನ್ ಕೊಡಂಗಿದ್ದೀರಿ?
ಲಾಸ್ಟ್ ಒಂದ್ ಇಪ್ಪತ್ತೆಂಟು ಬಂದ್ರೆ ಕೊಡ್ತಾವ ನೋಡ್ರಿ.
ಇಪ್ಪತ್ತೆಂಟು ಒಂದ ಕೊಡ್ತೀರಿ.
ಅಲ್ಲಿ ಮೈಕ್ ಅಲ್ಲಿಗೆ ಹೋಗಲ್ಲ ಇದು.
ಅಜ್ಜಿ, ಮತ್ತೆ ವ್ಯಾಪಾರ ಹೆಂಗಿದೆ ಅಜ್ಜಿ?
ಹಿಂಗಪ್ಪ ವ್ಯಾಪಾರ.
ಅಷ್ಟೆಲ್ಲ ಡಲ್ ಐತಿ ಸ್ವಲ್ಪ.
ಆವತ್ತ.
ಪ್ರತಿ ವಾರ ನೋಡ್ತೀನಿ ಪಾಪ ನಿಂಗೆ. ಒಂದ್ ವಾರ ಹಂಗಾದ್ರೆ ಒಂದ್ ವಾರ ಹಿಂಗೆ.
ಆಯ್ತು. ಆಯ್ತು.
ಓಕೆ, ಯಾವ ಊರು ಅಜ್ಜಿ ನಿಮ್ದು?
ನಮ್ದು ಭದ್ರಾವತಿ.
ಭದ್ರಾವತಿಯಿಂದ ಇಲ್ಲಿಗೆ ಮಾಲ್ ತರ್ತೀರಾ?
ಮಾತತ್ತೀವಿ.
ಓಕೆ, ರೈತರೆಲ್ಲ ಖರೀದಿ ಮಾಡಿದ್ರೆ ಒಳ್ಳೇದು. ಹತ್ರನೇ ಮಾರ್ಕೆಟ್ ಹತ್ರನೇ ಇದೀರಿ.
ಒಳ್ಳೇದು.
ದೂರ ಹೋಗ್ತಾರ ಅವ್ರು. ಮತ್ತೆ ಸಾವ್ಕಾರ, ಎಮ್ಮೆಗಳು ಸೇಲ್ ಆದ್ವಾ? ಸಾವ್ಕಾರ, ಹೋದ್ವಾರ ಎಮ್ಮೆಗಳು ನಿಮ್ದೇ ಹೈಲೈಟ್, ಬೇರೆ ಎಮ್ಮೆಗಳು ಬಂದಿರ್ಲಿಲ್ಲ, ನಿಮ್ದೇ ಹೈಲೈಟ್ ವಿಡಿಯೋ ಹೋದ್ವಾರ ಇಲ್ಲಿ ಮಾಡಿದ್ವಲ್ಲ.
ಹಾ
ಅಣ್ಣ, ಏನ್ ಖರೀದಿ ಯಾವ್ದು ಮಾಡ್ತಾ ಇದ್ದೀರಿ? ಎಮ್ಮೆನ, ಹಸುನ, ಆಕಳನ, ಹೋರಿನ?
ಹಸು ಹಸು ಹಸು
ಹಸುನಾ? ಓಕೆ. ಹಾಲ್ ತುಂಬಾ ಐತಿ, ಕರ್ದಿಲ್ಲಲ್ಲ.
ಹಾ ಹಾ ತುಂಬಾ ಐತೆ.
ಹ್ಮ್ ಕರು ಹಾಕಿತಾರೆ, ಇಲ್ಲ ಐತಲ್ ಕರ. ಜರ್ಸಿ ಕ್ರಾಸ್ ಅಣ್ಣ.
ಹಾ.
ಮೋಸ್ಟ್ಲಿ ನನ್ಗನ್ಸಿದ್ ಒಂದ್ ಮೂರನೇ ಸೂಲ.
ಹಾ.
ಎಷ್ಟನೇ ಸೂಲ? ಮೂರನೇ ಸೂಲ ಇರ್ಬೋದು ಅನ್ಸುತ್ತೆ.
ಮೂರನೇ ಸೋಲು.
ಏನ್ ರೇಟ್ ಹೇಳ್ತಾ ಇದಾರೆ ಅಣ್ಣಾರ?
ನಲ್ವತ್ತು.
ಎಷ್ಟು?
ನಲ್ವತ್ತು.
ನಲ್ವತ್ತು. ಲಾಸ್ಟ್ ಅಂದ್ರೆ ಏನ್ ಕೊಡಂಗಿದಾರ?
ಮೂವತ್ತೈದು.
ಮೂವತ್ತೈದು. ನೋಡ್ರಿ, ಹಾಲು ತುಂಬಿರೋ ಕಾರಣಕ್ಕೆ ತೊಟ್ಟಿಗ್ತಾ ಐತಿ.
ಹ್ಮ್.
ಯಾವ್ರಿಂದ ಬಂದಿರ ಅಣ್ಣ ನೀವು?
ಅರಳಿ.
ಅದೇ ಹೇಳಿ. ಅಣ್ಣಾರ ಹೋರಿಗಳ ವಿಚಾರವಾಗಿ ಪರಿಚಯ ಆಗಿದ್ರು. ಇವತ್ತು ನಮ್ಮ ಹೊನ್ನಾಳಿ ಸಂತೆಲ್ ಸಿಕ್ಕಾರ. ಹೆಂಗಣ್ಣ, ಯಾವ್ದಾದ್ರು ನೋಡ್ತೀರಾ, ಖರೀದಿ ಮಾಡ್ತೀರಾ ಹೆಂಗೆ?
ಅಣ್ಣ, ನಾವು ಹೋರಿ ನೋಡೋಣ ಅಂತ ಬಂದು ಯಾವ ಕಾಡಿನ ಕರ ಸಿಕ್
ಹಾ, ಹೋರಿ ನೋಡಕಂತ ಬಂದಿದ್ರಿ?
ಯಾವ ಕಾಡಿನ ಕರ ಸಿಕ್ತಾವ ಅಂತ ನೋಡೋಣ ಅಂತ ಬಂದ್ವಿ ಸಂತಿಗೆ.
ಹಾ, ಸಿಗ್ಲಿಲ್ಲ.
ಅಂತ ಕಾಡಿನ ಕರ ಯಾವ್ದಿಲ್ಲ ಅಣ್ಣ.
ಓಕೆ ಓಕೆ,
ಹಂಗಾಗಿ ನೋಡಿ ಹೋರಿ ಕಡೆ ಹೊಂಟಿದ್ವಿ, ನಿಮ್ಮ ನೋಡಿದ್ವಿ, ನೋಡಿ ಮಾತಾಡ್ಸಿ.
ನಮ್ಮ ಸಬ್ಸ್ಕ್ರೈಬರ್ ಖುಷಿ ಆಯ್ತು ಅಣ್ಣ, ಒಳ್ಳೇದಾಗ್ಲಿ. ನೋಡ್ರಿ, ನಾವು ಇನ್ನು ವಿಡಿಯೋ ಮಾಡ್ತಾ ಇರ್ತೀವಿ. ಒಂದು ಒಳ್ಳೆ ಹೋರಿ ಸಿಕ್ಕರೆ ಸಂತೋಷನೇ. ಏಯ್, ನಮ್ ನಮ್ ಹೀರೋ ಹುಡುಕ್ತಾ ಇದ್ದೆ, ಸೇಲ್ ಆದ್ವಾ? ಮತ್ತೆ ಯಾವ್ದು ತಂದಿದ್ದೀರಾ? ಹಾ ಹಾ, ಎರಡು ಸೋಲ್ಡ್ ಆತ. ಓ, ದನಗಳು ಕೊಡಿಸ್ತೀರಾ ನೀವು?
ಹಾ, ಕೊಡಿಸ್ತೀವಿ.
ದನ- ಯಾವ ಹಸುಗಳು ಹೆಚ್ಚು ಕೊಡಿಸ್ತೀರಾ ನೀವು ಸಂತೆಯಲ್ಲಿ?
ಒಂದ್ ಹತ್ತು ಸಾವಿರ ಕೊಡ್ತೀವಿ, ಒಂದ್ ಹದಿನೈದು ಸಾವಿರ ಹೋಗ್ತೀವಿ, ಒಂದ್ ಇಪ್ಪತ್ತೈದು ಸಾವಿರ ಹೋಗ್ತೀವಿ, ಮೂವತ್ತು ಸಾವಿರ ಹೋಗ್ತೀವಿ. ಅವ್ರ ತೊಂದರೆ ಇದ್ದರೆ ಮಾಡ್ತಾರೆ ಪಾಪ.
ಹಾ ಹಾ ಹಾ, ಪಾಪ ಮಾಡ್ತಾರೆ. ಹಸು ಖರೀದಿ ಮಾಡುವಂತದ್ದು, ಮಾರಾಟ ಮಾಡುವಂತದ್ದು.
ಹ್ಮ್.
ಒಳ್ಳೆ ಹೆಚ್ಚು ಹಸುಗಳನ್ನ ಎಚ್ ಎಫ್ ಈ ತರ ಖರೀದಿ ಮಾಡ್ತಾರಾ ಅಥವಾ ಬೇರೆ ಯಾವ ಹಸುಗಳು ಖರೀದಿ ಮಾಡ್ತಾರ?
ಎಲ್ಲ ಆಕಳುಗಳು, ಎಲ್ಲ ದನಗಳು ಕಡಿಮೆ ರೇಟ್ನ ಕೊಡ್ತೀವಿ,
ಹಾ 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 ಹಾ, ಖುಷಿ ಆಯ್ತು.
ಕಡಿಮೆ ರೇಟ್ನ ಕೊಡ್ತೀವಿ.
ಸೇಲರ್ ಇದಾರೆ ಇವರು. ಅಣ್ಣನ ಹೆಸರು?
ಹಾ, ಅಮೆಜಾನ್ ಪೈಲ್ವಾನ್ ಅಮೆಜಾನ್.
ಅಣ್ಣ, ನಿಮ್ಮ ಹೆಸರು? ಓಕೆ, ಪೈಲ್ವಾನ್ ಅಮೀರ್ ಜನ. ಓಕೆ, ತುಂಬಾ ಒಳ್ಳೆ ವ್ಯಾಪಾರಸ್ಥರಿದ್ದಾರೆ ಈ ಕಡೆ ಹಸು ಖರೀದಿಯಲ್ಲಿ. ಅವ್ರಿಗೆ ಏನಾರು ಹಸು ಬೇಕು ಏನಾರು ಅಂದ್ರೆ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
Okay okay okay, thank you so much. ಅಪ್ಪಿ, ಎಚ್ ಎಫ್ ಹೋಗ್ಬೇಕು, ಕರ ಹಾಕೈತಾ? ಕರು ಹಾಕೈತಾ?
ಇಪ್ಪತ್ತೈದು.
ಏನ್ ರೇಟ್ ಹೇಳಿದೆ?
ಮೂವತ್ತು.
ಮೂವತ್ತು. ಎಷ್ಟು ಲೀಟರ್ ಹಾಲು ಕೊಡುತ್ತೆ?
ನಾಲ್ಕು.
ಎಷ್ಟನೇ ಹಲ್ಲು ಇರ್ಬೋದು ಇದು ಅಂದಾಜು?
ನಾಲ್ಕನೇ ಕಡೆಯಲ್ಲಿ ಇರಕ್ರಿ.
ಆರಲ್ಲು. ಕಡೆ ಹಲ್ಲು ಐತಾ? ಹ್ಮ್, ಸರಿಯಪ್ಪ. ಯಾವ ಊರಿಂದ?
ಇಲ್ಲ, ಎಂ ಪೋಸ್ಟ್.
ಹಾ.